ಜನನಿ ಸುದ್ದಿವಾಹಿನಿ ವೀಕ್ಷಕರಿಗೆ ನಮಸ್ಕಾರ. ನಾನು ರಮೇಶ್ ಹೆಗಡೆ ಗುಂಡುಮನೆ. ಮೊದಲಿಗೆ ಮುನ್ನೋಟ. ಪ್ರೌಢಶಾಲಾ ವಲಯ ಕ್ರೀಡಾಕೂಟ ಕಾರ್ಯಕ್ರಮ. ಶಾಸಕ ಬೇಳೂರು ಗೋಪಾಲಕೃಷ್ಣವರ ಸಲಹೆ, ಓದುವಾಗ ಓದಿ, ಆಡುವಾಗ ಆಡಿ, ತಿಳಿದಿರಲಿ. ಕಾಗೋಡು ತಿಮ್ಮಪ್ಪನವರ ಜನ್ಮದಿನ ಕಾರ್ಯಕ್ರಮ. ಶಾಸಕ ಬೇಳೂರು ಪ್ರಾರ್ಥನೆ, ತಿಮ್ಮಪ್ಪನವರು ನೂರು ಕಾಲ ಬಾಳಲಿ. ಬಿಜೆಪಿಯಿಂದ ಸದಸ್ಯತ್ವ ಅಭಿಯಾನ ಕಾರ್ಯಕ್ರಮ. ಸಂಸದ ಬಿ ವೈ ರಾಘವೇಂದ್ರ ಅವರ ಮಾತು, ಈ ಅಭಿಯಾನ ನಡೆಯುತ್ತಿದೆ ಹತ್ತು ಕೋಟಿ ಸದಸ್ಯರ ನಿರೀಕ್ಷೆಯಲ್ಲಿ. ರಾಷ್ಟ್ರೀಯ ಹೆದ್ದಾರಿ ಅಗಲೀಕರಣ ವಿಳಂಬಕ್ಕೆ ರಾಜ್ಯ ಸರ್ಕಾರದ ಧೋರಣೆಯೇ ಕಾರಣ, ನೆನಪಿರಲಿ. ಶರಾವತಿ ನೀರು ಬೆಂಗಳೂರಿಗೆ ಮತ್ತೊಮ್ಮೆ ಪರಿಶೀಲಿಸಲಿ. ಕೇವಲ ಓದು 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 ಮಾತ್ರ ಮಕ್ಕಳ ಭವಿಷ್ಯವನ್ನು ರೂಪಿಸುವುದಿಲ್ಲ. ಬದಲಾಗಿ ಕ್ರೀಡೆ, ಸಾಂಸ್ಕೃತಿಕ, ಸಾಮಾಜಿಕ ಚಟುವಟಿಕೆಗಳಲ್ಲಿ ಆಸಕ್ತಿ ವಹಿಸುವ ರೀತಿ ಮಕ್ಕಳನ್ನು ಬೆಳೆಸಬೇಕು. ಇದು ಭವಿಷ್ಯದಲ್ಲಿ ಅವರಿಗೆ ಅನುಕೂಲವಾಗಲಿದೆ ಎಂದು ಶಾಸಕ ಬೇಳೂರು ಗೋಪಾಲಕೃಷ್ಣ ಅವರು ಹೇಳಿದರು. ಇಲ್ಲಿನ ನೆಹರು ಮೈದಾನದಲ್ಲಿ ಏರ್ಪಡಿಸಿದ್ದ ಸಾಗರ ವಲಯ ಪ್ರೌಢಶಾಲಾ ಕ್ರೀಡಾಕೂಟವನ್ನು ಉದ್ಘಾಟಿಸಿ ನಂತರ ಅವರು ಮಾತನಾಡುತ್ತಿದ್ದರು. ಪ್ರಸ್ತುತ ದಿನಮಾನದಲ್ಲಿ ಪೋಷಕರು ಮನೆಯಲ್ಲಿ ಮತ್ತು ಶಿಕ್ಷಕರು ಶಾಲೆಯಲ್ಲಿ ಮಕ್ಕಳಿಗೆ ಓದಿ ಓದಿ ಎನ್ನುವುದನ್ನು ಬಿಟ್ಟು ಬೇರೆ ಏನು ಹೇಳುವುದಿಲ್ಲ. ಇದರಿಂದಾಗಿ ಓದುವ ಒತ್ತಡ ಮಕ್ಕಳ ಮೇಲೆ ಹೆಚ್ಚಾಗಲಿದೆ. ಅದನ್ನು ಹೊರತುಪಡಿಸಿ ಓದುವಾಗ ಓದುವಂತೆಯೂ ಆಟ ಆಡುವ ಸಮಯದಲ್ಲಿ ಆಡುವಂತೆಯೂ ಮಾಡುವ ಕಾರ್ಯ ಮನೆ ಮತ್ತು ಶಾಲೆ ಎರಡೂ ಕಡೆಯಲ್ಲಿಯೂ ಆಗಬೇಕಿದೆ. ಆಗ ನಿಜವಾದ ಪ್ರತಿಭೆಗಳು ಅನಾವರಣಗೊಳ್ಳಲಿದೆ ಮತ್ತು ಮಕ್ಕಳಿಗೆ ಓದಿನ ಜೊತೆಗೆ ಆಟವು ಅತಿ ಮುಖ್ಯ ಎಂದು ಅವರು ಹೇಳಿದರು. ಪ್ರೌಢಶಾಲಾ ಸಮಿತಿ ಅಧ್ಯಕ್ಷ ಶ್ಯಾಮ್ ಸುಂದರ ಅಧ್ಯಕ್ಷತೆ ವಹಿಸಿದ್ದರು. ನಗರಸಭೆಯ ಸದಸ್ಯರಾದ ಗಣಪತಿ ಮಂಡಗಳಲ್ಲಿ, ರವಿ ಲಿಂಗನಮಕ್ಕಿ, ಶಿಕ್ಷಣ ಇಲಾಖೆಯ ಇಸಿಒ ರಮೇಶ್, ಡಾಕ್ಟರ್ ಅನ್ನಪೂರ್ಣ, ಪ್ರಾಚಾರ್ಯ ಸತ್ಯನಾರಾಯಣ್, ಕೆ ಸುಬ್ರಹ್ಮಣ್ಯ, ಪಾಲಾಕ್ಷಪ್ಪ, ರಾಮಚಂದ್ರ, ಭೂಮೇಶ್, ದತ್ತಾತ್ರೇಯ ಭಟ್ ಮತ್ತಿತರರು ಹಾಜರಿದ್ದರು.
ಶೈಕ್ಷಣಿಕ ಪ್ರಗತಿಯಲ್ಲಿ ಕ್ರೀಡಾ ಚಟುವಟಿಕೆ ಬಹಳ ಪ್ರಮುಖವಾದಂತ ಘಟ್ಟ. ಇತ್ತೀಚಿನ ದಿನದಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ನಮ್ಮ ಕಾಲದಲ್ಲಿ ಇರುವಂತಹ ಕ್ರೀಡಾ ಚಟುವಟಿಕೆ ಕಮ್ಮಿ ಆಗಿದೆ. ಮಕ್ಕಳು ಮನೆ ಬಂತಂದ್ರೆ ಅಮ್ಮ ಓದು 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 ಅನ್ನೋದು, ಶಾಲೆಗೆ ಓದ್ಕೊಂಡು ಮಾಸ್ಟ್ರು ನೀವು ಓದಿ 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 ಅನ್ನೋದು, ಒಟ್ಟಿನಲ್ಲಿ ಮಕ್ಕಳಿಗೆ ಓದು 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 ಹಾಕ್ಬಿಟ್ಟಿದೆ. ಆದ್ರೆ ತಾಯಿ ಅಥವಾ ಶಿಕ್ಷಕರು ತಮ್ಮ ಶಾಲೆಯಲ್ಲಿ ಕ್ರೀಡಾಕೂಟವನ್ನ ಆಡಿಸ್ತಾರೆ. ಆದ್ರೆ ತಂದೆ ತಾಯಿಗಳು ಯೋಚನೆ ಮಾಡ್ಬೇಕು, ಮಕ್ಕಳು ಬರೀ ಓದು ಓದಿ ಕನ್ನಡಕ ಹಾಕೋದು ಒಂದೇ ಅಲ್ಲ, ಮಕ್ಕಳಿಗೂ ಒಂದ್ ಅರ್ಧ ಗಂಟೆ ಆಡಕ್ಕೆ ಅವ್ರಿಗೆಲ್ಲ ಬಿಡ್ಬೇಕು, ಅವ್ರ ಸ್ನೇಹಿತರ ಜೊತೆಗೆ ಮನೆ ಹತ್ರ ಆಟ ಆಡಕ್ಕೆಲ್ಲ ಬಿಡ್ಬೇಕು. ಆವಾಗ ಅವರಿಗೆ ಬಹಳ ಓದ್ಲಿಕ್ಕೆ ಹುಮ್ಮಸ್ಸು, ಶಕ್ತಿ ಎಲ್ಲವೂ ಮೈಗೂಡುತ್ತೆ. ಇಲ್ಲ ಅಂತ ಹೇಳಿದ್ರೆ ಬರೀ ಓದು ಓದು ಒಂದೇ ಅಲ್ಲ, ಶಿಕ್ಷಣ ಜೊತೆಗೆ ಕ್ರೀಡಾ ಬಹಳ ಮುಖ್ಯ. ಖಂಡಿತ ಒಳ್ಳೆಯ ಪ್ರತಿಭೆಗಳಿದ್ದಾರೆ, ಅವಕಾಶಗಳಿದೆ, ಓದೋದ್ರ ಜೊತೆಗೆ ಇದನ್ನು ಸಹ ಮನಗೊಳಿಸ್ಕೊಳ್ಳಿ.
ಅಪಾರ ಸಂಖ್ಯೆಯಲ್ಲಿ ಶ್ರಮಿಕರು, ಮಹಿಳೆಯರು, ಹಿರಿಯರು ಬಿಜೆಪಿ ಸದಸ್ಯತ್ವ ಸ್ವೀಕರಿಸುವುದಕ್ಕೆ ಪೂರಕವಾಗಿ ಅಭಿಯಾನ ನಡೆಯುತ್ತಿದೆ. ಇದರ ಫಲವಾಗಿ ದೇಶದಲ್ಲಿ ಹತ್ತು ಕೋಟಿಗೂ ಹೆಚ್ಚು ಸದಸ್ಯತ್ವದ ನಿರೀಕ್ಷೆ ಹೊಂದಲಾಗಿದೆ ಎಂದು ಸಂಸದ ಬಿವೈ ರಾಘವೇಂದ್ರ ಅವರು ಹೇಳಿದರು. ಸಾಗರದ ಅಣಲೆಕೊಪ್ಪ, ಶಿವಪ್ಪ ನಾಯಕ ನಗರಗಳಲ್ಲಿ ಮಂಗಳವಾರ ಬಿಜೆಪಿ ನಗರ ಮಂಡಲ ವತಿಯಿಂದ ಏರ್ಪಡಿಸಿದ್ದ ಬಿಜೆಪಿ ಸದಸ್ಯತ್ವ ಅಭಿಯಾನಕ್ಕೆ ಚಾಲನೆ ನೀಡಿ ಅವರು ಮಾತನಾಡುತ್ತಿದ್ದರು. ಬಿಜೆಪಿಯ ಕೇಂದ್ರ ಸರ್ಕಾರದ ಆಡಳಿತವನ್ನು ಗಮನಿಸಿರುವ ಶ್ರಮಿಕ ವರ್ಗವೂ ಸೇರಿದಂತೆ ಜನಸಾಮಾನ್ಯರು ಬಿಜೆಪಿ ಸದಸ್ಯರಾಗುವ ಮೂಲಕ ದೊಡ್ಡ ಪ್ರಮಾಣದಲ್ಲಿ ಪಕ್ಷವನ್ನು ಬೆಳೆಸುವ ಕೆಲಸ ಮಾಡುತ್ತಿದ್ದಾರೆ. ಕಾರ್ಯಕರ್ತರ ಹೋರಾಟದ ಫಲದಿಂದಾಗಿ ಪಕ್ಷ ವಿಶ್ವದಲ್ಲಿ ಅತಿದೊಡ್ಡ ಸದಸ್ಯತ್ವ ಹೊಂದಿರುವ ಪಕ್ಷ ಆಗಿ ರೂಪುಗೊಳ್ಳುತ್ತಿದೆ. ಸ್ವಾಭಿಮಾನದ ಬದುಕಿಗೆ ನರೇಂದ್ರ ಮೋದಿಯವರ ನೇತೃತ್ವದ ಸರ್ಕಾರ ನೀವು ಕಟ್ಟಿರುವ ತೆರಿಗೆ ಹಣದಲ್ಲಿ ಬೇರೆ ಬೇರೆ ಕಾರ್ಯಕ್ರಮ ಜಾರಿಗೆ ತರುತ್ತಿದೆ. ಯಾರಿಗೂ ಕೈಚಾಚದೆ ಆರೋಗ್ಯ, ಶಿಕ್ಷಣ, ಹಸಿವು ನೀಗಿಸುವ ಕೆಲಸ ಕೇಂದ್ರ ಜಾರಿಗೆ ತರುತ್ತಿದೆ. ಇದರ ಉಪಯೋಗವನ್ನು ಪಡೆದುಕೊಳ್ಳಬೇಕು ಎಂದು ಹೇಳಿದರು. ಬಿಜೆಪಿ ಜಿಲ್ಲಾಧ್ಯಕ್ಷ ಟಿ ಡಿ ಮೇಘರಾಜ್ ಮಾತನಾಡಿದರು. ಬಿಜೆಪಿ ನಗರ ಮಂಡಲ ಅಧ್ಯಕ್ಷ ಕೆಆರ್ ಗಣೇಶ್ ಪ್ರಸಾದ್ ಅಧ್ಯಕ್ಷತೆ ವಹಿಸಿದ್ದರು. ಗ್ರಾಮಾಂತರ ಮಂಡಲ ಅಧ್ಯಕ್ಷ ದೇವೇಂದ್ರ ಪೆಲ್ಕುಂದ್ರಿ, ತಾಲೂಕ್ ಪಂಚಾಯತ್ ಮಾಜಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಹಕ್ರೆ, ಡಾಕ್ಟರ್ ರಾಜನಂದಿನಿ, ಕೆಎಸ್ ಪ್ರಶಾಂತ್ ಶಿವಪ್ಪ, ಪದ್ಮಿನಿ, ನಗರಸಭಾ ಮಾಜಿ ಅಧ್ಯಕ್ಷೆ ಮಧುರಾ ಶಿವಾನಂದ್, ಮಾಜಿ ಉಪಾಧ್ಯಕ್ಷ ವಿ ಮಹೇಶ್, ಸದಸ್ಯರಾದ ಪ್ರೇಮಾ ಕಿರಣ್ ಸಿಂಗ್, ಸವಿತಾ ವಾಸು, ಸುಧಾ ಕುಸುಮಾ ಸುಬ್ಬಣ್ಣ, ಅರವಿಂದ್ ರಾಯ್ಕರ್ ಮತ್ತಿತರರು ಈ ಸಂದರ್ಭ ಹಾಜರಿದ್ದರು.
ಸಮಾಜದ ಬಂಧುಗಳನ್ನು ಕೂಡ ಇದಕ್ಕೆ ತರುವಂಥ ಪ್ರಯತ್ನ ಆಗಬೇಕು. ಮಹಿಳೆಯರನ್ನ ವಿಶೇಷವಾಗಿ ಹೆಚ್ಚು ಮೆಂಬರ್ಶಿಪ್ಪನ್ನು ಮಾಡಿಸ್ಬೇಕು.
ಮಾಡಿ ಮೇಲೆ
ಇದರ ಮುಖಾಂತರ ರಾಷ್ಟ್ರೀಯ ವಿಚಾರಗಳನ್ನು ತಿಳಿಸುವಂಥ ಕಾರ್ಯ ಆಗಬೇಕು ಅಂತೇಳಿ ಸಂಕಲ್ಪ ಮಾಡಿ ಇವತ್ತು ಸದಸ್ಯತ್ವ ಅಭಿಯಾನ ನಡೀತಾ ಇದೆ. ಹಾಗಾಗಿ ಸಾಗರದಲ್ಲಿ ಇವತ್ತು ಮೂರ್ನಾಲ್ಕು ಜಾಗಗಳಲ್ಲಿ ವಿಶೇಷವಾಗಿ ನಮ್ಮ ಶ್ರಮಜೀವಿಗಳಂಥ ಆಟೋ ಚಾಲಕರನ್ನು ಸುಮಾರು ಇನ್ನೂರಿಗಿಂತ ಹೆಚ್ಚಿನ ಆಟೋ ಚಾಲಕರು ನಮ್ಮ ಯಾವ ವಾರ್ಡದು ಶೋಕ್ ನಾಯಕ ಆ ಒಂದು ವಾರ್ಡಲ್ಲಿ ಸೇರಿದ್ರು. ತುಂಬ ಚೆನ್ನಾಗೆಲ್ಲ ಆಯಿತು. ತದನಂತರ ಹಿರಿಯರ ಒಂದು ನಮ್ಮ
ಹಿರಿಯರ ಚಂದ್ರಕಾಂತ್ ಜಿಂಗಾಡೆ,
ಅವರ ಮನೆಯಲ್ಲಿ ನಾಗರಾಜ್ ಲಾಳಂಗಿ ಅಂತ ಅವ್ರ ಮನೆಯಲ್ಲಿ ಹಿರಿಯರ ಒಂದು ಅಲ್ಲಿ ಒಂದು ಸದಸ್ಯತ್ವ ಅಭಿಯಾನ.
ಲಾಲಂಗಿ.
ಇಲ್ಲಿ ನಮ್ಮ ಜಿಲ್ಲಾಧ್ಯಕ್ಷರ ಮನೆಯಲ್ಲಿ ವಿಶೇಷ ಮಹಿಳೆಯರನ್ನ ಕಣ್ಮುಂದಿಟ್ಕೊಂಡು ಸೇರಿಸುವಂಥ ಒಂದು ಕಾರ್ಯ ಇಲ್ಲಾಗಿದೆ. ಹೀಗೆ ಇವತ್ತು ಗ್ರಾಮಾಂತರದ ಕೊರ್ಲಿಕೊಪ್ಪದಲ್ಲಿ ನಮ್ಮ ಸನ್ಮಾನಿತ ಹಾಲಪ್ಪನವರು ಅಲ್ಲಿ ಗ್ರಾಮಾಂತರ ಅವರು ತೊಡಗಿಸ್ಕೊಂಡಿದ್ದಾರೆ. ಈ ರೀತಿ ನಮ್ಮ ಪಕ್ಷದ ಕಾರ್ಯಕರ್ತರಿರ್ಬೋದು, ಚುನಾಯಿತ ಪ್ರತಿನಿಧಿಗಳು ಇರ್ಬೋದು, ಇಡೀ ದೇಶಾದ್ಯಂತ ಈ ರೀತಿಯ ಒಂದು ಕೈ ಜೋಡಿಸುವಂಥ ಕಾರ್ಯ ಮತ್ತು ಗುರಿ ಇಡೀ ದೇಶದ ಸುಮಾರು ಹತ್ತು ಕೋಟಿ ಆದರೂ ಕೂಡ ಮುಟ್ಟಬೇಕು ಅಂತೇಳಿ ನಮ್ಮ ರಾಷ್ಟ್ರೀಯ ಕರೆ ಇದೆ. ಆನ್ ಆನ್ಲೈನ್ ಮತ್ತು ಆಫ್ಲೈನಲ್ಲಿ ಎರಡರಲ್ಲೂ ಕೂಡ ಇದನ್ನು ಗಮನವನ್ನು ಕೊಟ್ಟುಕೊಂಡು ಮೆಂಬರ್ಶಿಪ್ಪನ್ನು ಮಾಡುವಂಥ ಕಾರ್ಯ. ದಿನಕ್ಕೆ ಎಷ್ಟು ಮ್ಯಾಕ್ಸಿಮಮ್ ನಾವು ಮಾಡ್ಬೋದು ನಮ್ಮ ನಮ್ಮ ಇರೋ ಕ್ಷೇತ್ರದಲ್ಲಿ ಫೋನ್ ಮುಖಾಂತರ ಅಷ್ಟೇ ತಿಳಿಸುವಂಥ ಪ್ರಯತ್ನ. ನಮ್ಮ ಸಾಗರ ಕ್ಷೇತ್ರ, ನಮ್ಮ ಜಿಲ್ಲಾಧ್ಯಕ್ಷರು ಒಬ್ಬ ದಕ್ಷ ಜಿಲ್ಲಾಧ್ಯಕ್ಷರು, ಸಂಘಟನೆಗೆ ಹೆಸರಿರುವಂಥ ನಮ್ಮ ಶಿವಮೊಗ್ಗ ಜಿಲ್ಲೆಯಲ್ಲಿ ಇನ್ನೊಂದು ತಾಲೂಕು ನಮ್ಮ ಸಾಗರ ತಾಲೂಕು. ಇಲ್ಲಿ ಕಾಂಪಿಟೇಷನ್ ಪಕ್ಕದಲ್ಲಿ ರಾಜ್ಯಾಧ್ಯಕ್ಷ ಕ್ಷೇತ್ರ ಇದೆ, ಇಲ್ಲಿ ಜಿಲ್ಲಾಧ್ಯಕ್ಷ ಕ್ಷೇತ್ರ ಇದೆ.
ಕೇಂದ್ರ ಸರ್ಕಾರ ಅನುದಾನ ಬಿಡುಗಡೆ ಮಾಡಿ ಕಾಮಗಾರಿ ಆರಂಭವಾಗಿದ್ದರೂ ತುಮಕೂರಿನಿಂದ ಶಿವಮೊಗ್ಗದವರೆಗೆ ರಾಷ್ಟ್ರೀಯ ಹೆದ್ದಾರಿ ಅಗಲೀಕರಣ ವಿಳಂಬವಾಗುತ್ತಿರುವುದಕ್ಕೆ ರಾಜ್ಯ ಸರ್ಕಾರದಿಂದ ಸಕಾಲದಲ್ಲಿ ಭೂಸ್ವಾಧೀನ ಪ್ರಕ್ರಿಯೆ ನಡೆಯದಿರುವುದೇ ಕಾರಣ ಎಂದು ಸಂಸದ ಬಿವೈ ರಾಘವೇಂದ್ರ ಹೇಳಿದರು. ಸಾಗರ ಅಣಲೆಕೊಪ್ಪದಲ್ಲಿ ಪತ್ರಕರ್ತರೊಂದಿಗೆ ಮಾತನಾಡಿದ ಅವರು, ಸುಮಾರು ಮೂವತ್ತೆಂಟು ಕಡೆಗಳಲ್ಲಿ ಭೂಸ್ವಾಧೀನ ಪ್ರಕ್ರಿಯೆಗೆ ರಾಜ್ಯ ಸರ್ಕಾರ ವ್ಯವಸ್ಥಿತ ಪ್ರಯತ್ನ ಮಾಡಿಲ್ಲ. ಈ ಕುರಿತು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ನವದೆಹಲಿಯಲ್ಲಿ ಕೇಂದ್ರ ಸಚಿವರು ಗಮನಕ್ಕೆ ಕೂಡ ತಂದಿದ್ದರು ಮತ್ತು ಹಣ ಹಿಂದಿರುಗಿ ಹೋಗಲಿದೆ ಎನ್ನುವ ಸೂಚನೆ ಕೂಡ ಕೊಟ್ಟಿದ್ದರು. ಇದನ್ನು ತಿಳಿದುಕೊಳ್ಳದ ಇಲ್ಲಿನ ಶಾಸಕರು ಕಾಮಗಾರಿ ವಿಳಂಬದ ಕುರಿತು ಸುಮ್ಮನೆ ಮಾತನಾಡುತ್ತಾರೆ, ಆದರೆ ವಾಸ್ತವ ಅರಿತು ಮಾತನಾಡಬೇಕು ಎಂದು ಹೇಳಿದರು.
ಅರಣ್ಯ ಸಚಿವರು ಶಿವಮೊಗ್ಗಕ್ಕೆ ಬಂದು ಯಾವುದೇ ಕಾರಣಕ್ಕೂ ಇಲ್ಲಿನ ರೈತರನ್ನು ಒಕ್ಕಲೆಬ್ಬಿಸುವುದಿಲ್ಲ ಎನ್ನುವ ಹೇಳಿಕೆ ಕೊಟ್ಟ ಮರುದಿನದಿಂದಲೇ ಅರಣ್ಯ ಇಲಾಖೆ ಜಿಲ್ಲೆಯಲ್ಲಿ ರೈತರನ್ನು ಒಕ್ಕಲೆಬ್ಬಿಸುವ ಕಾರ್ಯಕ್ಕೆ ನೋಟಿಸ್ ಜಾರಿ ಮಾಡಿದೆ. ಇದು ನಿಜಕ್ಕೂ ಖಂಡನೀಯ. ಸಾವಿರದ ಒಂಬೈನೂರ ತೊಂಬತ್ತಾರರವರೆಗೂ ಅರಣ್ಯ ಇಲಾಖೆ ಸುಮ್ಮನೆ ಉಳಿದು ಈಗ ವ್ಯರ್ಥ ಸುಪ್ರೀಂ ಕೋರ್ಟ್ನತ್ತ ಕೈ ತೋರಿಸಿ ಈ ಕಾರ್ಯಕ್ಕೆ ಮುಂದಾಗಿದೆ. ಇದನ್ನು ರಾಜ್ಯ ಸರ್ಕಾರ ಗಮನಿಸಿ ರೈತರಿಗೆ ಅನುಕೂಲ ಮಾಡಿಕೊಡುವ ಕೆಲಸಕ್ಕೆ ಮುಂದಾಗಬೇಕು ಎಂದು ಅವರು ಒತ್ತಾಯಿಸಿದರು.
ಅಂತ ಹೇಳ್ತಾರೆ ಶಾಸಕರು. ಅವ್ರಿಗೆ ಗೊತ್ತಿರಲಿ, ಇವತ್ತು ಶಿವಮೊಗ್ಗ ಶಿವಮೊಗ್ಗದಿಂದ ತುಮಕೂರು ಲ್ಯಾಂಡ್ ಎಕ್ವಿಷನ್ ಮಾಡ್ಕೊಡ್ಬೇಕಾದ್ರು ರಾಜ್ಯ ಸರ್ಕಾರದ ಕರ್ತವ್ಯ, ನಮ್ಮ ರೆವಿನ್ಯೂ ಇಲಾಖೆ. ಅದು ಕಾಂಪನ್ಸೇಷನ್ ಕೊಡಬೇಕಾದ್ರು ನಮ್ಮ ಕೇಂದ್ರ ಸರ್ಕಾರ. ಇವ್ರು ಇನ್ನೂ ಕೂಡ ಮೂವತ್ತೆಂಟು ಪಾಯಿಂಟಲ್ಲಿ ಲ್ಯಾಂಡ್ ಎಕ್ವಿಷನ್ ಅನ್ನ ಮಾಡಿಕೊಟ್ಟಿಲ್ಲ, ಇನ್ಕ್ಲೂಡಿಂಗ್ ಮಾಚನಹಳ್ಳಿ. ಶಿವಮೊಗ್ಗದಿಂದ ಅಪ್ ಟು ತುಮಕೂರವರೆಗೂ ಮೂವತ್ತೆಂಟು ಪಾಯಿಂಟಲ್ಲಿ ಇನ್ನೂ ಕೂಡ ಲ್ಯಾಂಡ್ ಎಕ್ವಿಷನ್ ರಾಜ್ಯ ಸರ್ಕಾರ ಮಾಡಿಕೊಟ್ಟಿಲ್ಲ. ಹಾಗಾಗಿ ಗೌರವಾನ್ವಿತ ಸಿದ್ದರಾಮಯ್ಯನವ್ರನ್ನ ದೆಹಲಿ ಬಂದಾಗ ನಮ್ಮ ಗಡ್ಕರಿಜಿಯವರ ನೇತೃತ್ವದಲ್ಲಿ ನಡೆದಂಥ ಮೀಟಿಂಗ್ನಲ್ಲಿ ಕೇಂದ್ರ ಮಂತ್ರಿಗಳು ವಿನಂತಿ ಮಾಡ್ಕೊಂಡಿದ್ದಾರೆ, ಎಲ್ಲ ದುಡ್ಡು ವಾಪಸ್ ಹೋಗುತ್ತೆ ನೀವು ಲ್ಯಾಂಡ್ ಎಕ್ವಿಷನ್ ಮಾಡಿಕೊಡ್ಲಿಲ್ಲ ಅಂದ್ರೆ. ಹಾಗೆ ಇದಕ್ಕೆ ಆದ್ಯತೆ ಕೊಟ್ಟು ಅಂತೇಳಿ ಇವತ್ತಿನ ಚೀಫ್ ಸೆಕ್ರೆಟರಿ ಶಾಲಿನಿ ರಜನೀಶ್ ಏನಿದ್ದಾರೆ, ಅವತ್ತು ಎ ಸಿ ಎಸ್ ಇದ್ದರು, ಅವರನ್ನ ಆ ಒಂದು ಲ್ಯಾಂಡ್ ಎಕ್ವಿಷನ್ ಪ್ರೋಸೆಸ್ಗೆ ಅವರನ್ನ ಚೇರ್ಮನ್ ಆಗಿ ಆಯ್ಕೆ ಮಾಡಿಕೊಂಡು ನಾನು ಶಾಲಿನಿ ರಜನೀಶ್ ಮೇಡಮ್ ಅವರು ಅಪ್ ಟು ಅರಸೀಕೆರೆವರೆಗೂ ಬೈ ರೋಡ್ ಬಂದ್ವಿ. ಎಲ್ಲೆಲ್ಲಿ ಯಾವ್ಯಾವ ಪಾಯಿಂಟಲ್ಲಿ ಈ ಥರ ಸಮಸ್ಯೆಗಳು ಇದೆ ನೋಡ್ಕೊತ ಬಂದ್ವಿ ನಾವು. ಈ ಥರ ಮೂವತ್ತೆಂಟು ಪಾಯಿಂಟ್ ಆರು ರೋಡ್ ಆಗಿದೆ. ಈ ಥರ ನಮ್ಮ ಶಿವಮೊಗ್ಗ ಕ್ಷೇತ್ರದಲ್ಲೂ ಅಷ್ಟೇ ಸಾಕಷ್ಟು ಕಡೆ ಲ್ಯಾಂಡ್ ಎಕ್ವಿಷನ್ ಆಗಬೇಕಾಗಿದೆ. ಈ ದೃಷ್ಟಿಯಿಂದ ಮೊನ್ನೆ ಒಂದು ವಾರದ ಕೆಳಗೆ ಡಿ ಸಿ ಆಫೀಸಲ್ಲಿ ಡಿ ಸಿ ಅವ್ರನ್ನ ಕೂರಿಸ್ಕೊಂಡು ಫಾರೆಸ್ಟು ರೆವಿನ್ಯೂ ಎಲ್ಲರನ್ನೂ ಕೂಡ ಕೂರಿಸ್ಕೊಂಡು ನಮ್ಮ ಲ್ಯಾಂಡ್ ಎಕ್ವಿಷನ್ ರಿಲೇಟೆಡ್ ಈಗೂ ಕೂಡ ನಾನು ಬೈಂದೂರು ಹೋಗ್ತೇನೆ ಐದು ಗಂಟೆಗೆ. ಕೊಲ್ಲೂರಿನಲ್ಲಿ ನಮ್ಮ ರಾಣೆಬೆನ್ನೂರಿಂದ ಅನಂತಪುರ, ಅನಂತಪುರದಿಂದ ಹೊಸನಗರ, ಸಾಗರ, ಇದು ಅನಂತಪುರದಿಂದ ಬೈಂದೂರು ಏನು ಕೊಲ್ಲೂರು ರಸ್ತೆ ಇದೆ, ಲ್ಯಾಂಡ್ ಎಕ್ವಿಷನ್ ರಿಲೇಟೆಡ್ ಐದು ಗಂಟೆ ಮೀಟಿಂಗ್ ಇಟ್ಕೊಂಡಿದ್ದೀನಿ. ಡಿ ಸಿ ಬರ್ತಾ ಇದ್ದಾರೆ ಅಲ್ಲಿಗೆ, ಉಡುಪಿ ಡಿ ಸಿ, ಅದು ಇದೇ ಪ್ರೊಸೆಸ್ ಮಾಡ್ತೀವಿ. ಸೊ because of ಲ್ಯಾ ಎಲ್ಲೇ ಪ್ರೊಸೆಸ್ ಲೇಟ್ ಆಗ್ತಿರೋದ್ರಿಂದ ನಮ್ಮ ಕೆಲಸ ಕಾರ್ಯ ಆಗಲಿಕ್ಕೆ ಸಮಸ್ಯೆ ಆಗ್ತಾ ಇದೆ. ಈ ದೊಡ್ಡ ಮೊತ್ತ ಬಂದಿದೆ, ಉಪಯೋಗಿಸ್ಕೊಳ್ಬೇಕು ರಾಜ್ಯ ಸರ್ಕಾರ. ರಾಜ್ಯ ಸರ್ಕಾರದ ನಿಧಾನಗತಿಯಿಂದ ಈ ಸಮಸ್ಯೆ ಆಗಿದೆ. ನಮ್ಮ ನಮ್ಮ ಅರಣ್ಯ ಸಚಿವರು ಬಂದು ಸಭೆ ಮಾಡಿದ್ರು. ಮಾಡಿ ನಾವು ಯಾವುದೇ ಅರಣ್ಯ ಒತ್ತುವರಿ ಮಾಡಿದಂಥವ್ರಿಗೆ ನಾವು ತೊಂದರೆ ಕೊಡಲ್ಲ ಅಂತ ಹೇಳ್ದಂಥವ್ರು ಮಾರನೇ ದಿನದಿಂದನೇ before nineteen seventy eight forest rights act ಬರೋಕ್ಕಿಂತ ಮೊದಲು ಈಗ ಆಲ್ರೆಡಿ ಗೋಮಾಳ ಬೇರೆ ಬೇರೆ ಜಾಗನ ರೈತರಿಗೆ ಕೊಟ್ಟಾಗಿದೆ. ಅಂಥ ರೈತರು ಕೂಡ ನೋಟಿಸ್ ಕೊಡುವಂಥ ನಮ್ಮ ಮೈನರ್ ಫಾರೆಸ್ಟ್ ಇತ್ತು, ಈ ಥರ ಹರಿಕತೆ ಹೇಳ್ಕೊಂಡು ಅವರಿಗೆ ತೊಂದರೆ ಕೊಡುವಂಥ ಕೆಲಸನೂ ಕೂಡ ಮಾಡ್ತಿದ್ದಾರೆ. ಹಾಗಾಗಿ ನಾನೇನು ಹೇಳ್ತಾ ಇದ್ದೀನಿ ಅಂದರೆ, ಒಂದು ಕಡೆಗೆ ಜನರಿಗೆ ತೊಂದರೆ ಕೊಡುವಂಥದ್ದು ಬಿಡಬೇಕು, ಪರಿಸರ ಉಳಿಸ್ಬೇಕು, ಪರಿಸರಕ್ಕೆ ಹಾನಿಯಾಗುವಂಥ ಕಾರ್ಯಕ್ರಮವನ್ನು ಜಾರಿ ತರಬಾರ್ದು. ಹಾಗೆ ಅಂತೇಳಿ ಅಲ್ಲೆಲ್ಲೋ ಗ್ರೀನ್ ಬೆಂಚು ಇನ್ನೊಂದು ತೋರಿಸಿಲ್ಲ ನಮ್ಮ ರೈತರು ಹೊಟ್ಟೆ ಮೇಲೆ ಹೊಡೆಯೋ ಕೆಲಸನೂ ಕೂಡ ಮಾಡಬಾರ್ದು ಸರ್. ಎರಡನ್ನೂ ಇಟ್ಕೊಂಡು ಕಾರ್ಯವನ್ನು ಮಾಡಬೇಕು ಸರ್.
ಶರಾವತಿ ನೀರನ್ನು ಸಾಗರ ತಾಲೂಕಿನಿಂದ ಬೆಂಗಳೂರಿಗೆ ಕುಡಿಯುವ ನೀರಿನ ಬಳಕೆಗಾಗಿ ತೆಗೆದುಕೊಂಡು ಹೋಗುವ ಯೋಜನೆಯ ಕುರಿತು ಇಲ್ಲಿನ ಶಾಸಕರು ಸ್ವಾಗತಿಸಿದ್ದಾರೆ. ಆದರೆ ರಾಜ್ಯ ಸರ್ಕಾರ ಈ ಭಾಗದ ಪರಿಸರ, ಅದರ ಸಾಧಕ ಬಾಧಕ ಎಲ್ಲವನ್ನೂ ಗಮನಿಸಿ ಯೋಜನೆ ಜಾರಿ ಕುರಿತು ಪರಿಶೀಲಿಸಲಿ ಎಂದು ಸಂಸದ ಬಿ ವೈ ರಾಘವೇಂದ್ರ ಅವರು ಹೇಳಿದರು. ಸಾಗರದಲ್ಲಿ ಮಾತನಾಡಿದ ಅವರು, ಪರಿಸರ ಅರಣ್ಯ ಇಲಾಖೆ ಈ ರೀತಿಯ ಯೋಜನೆಗೆ ಒಪ್ಪಿಗೆ ನೀಡುವ ಮೊದಲು ನೂರು ಬಾರಿ ಯೋಚಿಸಲಿದೆ. ಹಾಗಾಗಿ ಈ ರೀತಿಯ ಯೋಜನೆ ರೂಪಿಸುವಾಗ ಸ್ಥಳೀಯವಾಗಿ ಪರಿಸರವಾದಿಗಳನ್ನು, ಸಂಘ ಸಂಸ್ಥೆಗಳನ್ನು ವಿಶ್ವಾಸಕ್ಕೆ ಪಡೆಯುವ ಜೊತೆಗೆ ಬುದ್ಧಿಜೀವಿಗಳ ಜೊತೆ ಮಾತುಕತೆ ನಡೆಸಬೇಕು ಎಂದರು. ಈಗಾಗಲೇ ನಾವು ಕೈಗೊಂಡ ಬೆಕ್ಕೋಡಿ ಸೇತುವೆ ಸೇರಿದಂತೆ ಅನೇಕ ಯೋಜನೆಗಳು ಎಲ್ಲಿಯೂ ಪರಿಸರದ ಮೇಲೆ ದುಷ್ಪರಿಣಾಮ ಬೀರುವುದಿಲ್ಲ. ಹಾಗಾಗಿ ಸರ್ಕಾರ ಪರಿಸರಕ್ಕೆ ಧಕ್ಕೆ ತರದ ರೀತಿಯಲ್ಲಿ ಯೋಜನೆ ಕೈಗೊಳ್ಳಬೇಕು ಹೊರತು ಪರಿಸರದ ವಿರುದ್ಧವಾದ ಯೋಜನೆಗಳಲ್ಲ. ಈ ಹಿನ್ನೆಲೆಯಲ್ಲಿ ಸರ್ಕಾರ ಏಕಾಏಕಿ ಯೋಜನೆಗೆ ಮುಂದಾಗದೆ ಪುನರ್ ಪರಿಶೀಲಿಸಬೇಕು ಎಂದು ಅವರು ಹೇಳಿದರು.
ಹಿಂದೆ ಬಿಜೆಪಿ ಸರ್ಕಾರ ಇದ್ದಾಗ ಕೂಡ ಚರ್ಚೆ ಬಂದಾಗ ಅದನ್ನ ಪುಷ್ಟಿ ಕೊಡುವಂತ ಕೆಲಸ ಮಾಡಿದ್ದಿಲ್ಲ. ಆದರೆ ಈಗ ಮತ್ತೊಮ್ಮೆ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ವಿಶೇಷವಾಗಿ ಇಲ್ಲಿಯ ಶಾಸಕರೇ ಎಂಡರ್ಸ್ ಮಾಡಿದ್ದಾರೆ, ಅದನ್ನ ಸ್ವಾಗತನೂ ಕೂಡ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಸರ್ಕಾರಕ್ಕೆ ನಾನು ರಾಜ್ಯ ಸರ್ಕಾರಕ್ಕೆ ವಿನಂತಿ ಮಾಡ್ಕೊತೀನಿ, ಗಡಿಬಿಡಿ ಮಾಡೋದು ಬೇಡ. ಯಾವುದೇ ಒಂದು ಕಾರ್ಯಕ್ರಮವನ್ನ ಕಾರ್ಯರೂಪಕ್ಕೆ ತರಗಿಂತ ಮೊದಲು ನೂರು ಸತಿ ಯೋಚನೆ ಮಾಡಬೇಕಾಗತ್ತೆ. ಈ ಭಾಗದಲ್ಲಿ ನಮ್ಮ ಪರಿಸರವಾದಿಗಳಿದ್ದಾರೆ, ಬುದ್ಧಿಜೀವಿಗಳಿದ್ದಾರೆ, ರಾಜಕೀಯ ಪಕ್ಷದ ಮುಖಂಡಗಳನ್ನ, ನಮ್ಮ ಎನ್ ಜಿ ಒ ಸಂಸ್ಥೆಗಳಿದೆ, ಅವನ್ನೆಲ್ಲ ಕರೆದು ಚರ್ಚೆ ಮಾಡಿ ಅದರಿಂದ ಆಗುವಂಥ ಲಾಭ ನಷ್ಟಗಳು ಏನು ಅಂತೇಳಿ ಚರ್ಚೆ ಮಾಡಿ. ಯಾಕೆಂದರೆ ಇವತ್ತು ಪ್ರಕೃತಿ ಮೇಲೆ ಅನೇಕ ಅನಾಹುತಗಳು ಆಗ್ತಿರೋದು ನಾವೆಲ್ಲರೂ ಕೂಡ ಗಮನಿಸ್ತಾ ಇದ್ದೀವಿ. ಸೊ ಇಲ್ಲಿಂದ ನಾವು ನೀರನ್ನು ತೆಗೆದುಕೊಂಡು ಹೋಗುವ ಮುಖಾಂತರ ಏನೇನು ಅನಾಹುತಗಳು ಆಗ್ಬೋದು, ಇದೆಲ್ಲದೂ ಕೂಡ ಚರ್ಚೆನ ಮಾಡಿ ಇನ್ನೂ ಸಮಯವನ್ನು ತೆಗೆದುಕೊಂಡು ಎಲ್ಲರೂ ವಿಶ್ವಾಸ ತೆಗೆದುಕೊಳ್ಬೇಕು ಅಂತ ನಾನು ವಿನಂತಿಯನ್ನು ಮಾಡ್ತೀನಿ.
ತಮ್ಮ ಜೀವನದುದ್ದಕ್ಕೂ ಸಾಮಾಜಿಕವಾದ ಕಳಕಳಿಯನ್ನು ಹೊಂದಿ ಜನರಿಗಾಗಿಯೇ ಮಿಡಿದ ಮಾಜಿ ಸಚಿವ ಕಾಗೋಡು ತಿಮ್ಮಪ್ಪನವರು ನೂರು ವರ್ಷ ಆರೋಗ್ಯವಾಗಿ ಬದುಕಬೇಕು ಎಂದು ಶಾಸಕ ಬೇಳೂರು ಗೋಪಾಲಕೃಷ್ಣ ಅವರು ಹೇಳಿದರು. ಇಲ್ಲಿನ ಗಾಂಧಿ ಮಂದಿರದಲ್ಲಿ ಮಂಗಳವಾರ ಮಾಜಿ ಸಚಿವ ಕಾಗೋಡು ತಿಮ್ಮಪ್ಪನವರ ತೊಂಬತ್ಮೂರನೇ ಜನ್ಮದಿನದ ಅಂಗವಾಗಿ ಕಾಂಗ್ರೆಸ್ ಪಕ್ಷದಿಂದ ಏರ್ಪಡಿಸಿದ್ದ ಕಾಗೋಡು ತಿಮ್ಮಪ್ಪನವರಿಗೆ ಅಭಿನಂದನೆ ಮತ್ತು ರಕ್ತದಾನ ಶಿಬಿರ ಉದ್ಘಾಟಿಸಿ ನಂತರ ಅವರು ಮಾತನಾಡುತ್ತಿದ್ದರು. ಕಾಗೋಡು ಎನ್ನುವುದು ಅದೊಂದು ಹೋರಾಟದ ಅದ್ಭುತವಾದ ಶಕ್ತಿ. ಅವರ ಮಾರ್ಗದರ್ಶನದಿಂದ ನಾವೆಲ್ಲ ಜನರ ಕೆಲಸ ಮಾಡೋದಕ್ಕೆ ಬದ್ಧತೆ ತೋರಬೇಕು ಎಂದರು. ಸಾಗರ ಕಾಂಗ್ರೆಸ್ ಅಧ್ಯಕ್ಷ ಕಲಸೆ ಚಂದ್ರಪ್ಪ ಅಧ್ಯಕ್ಷತೆ ವಹಿಸಿದ್ದರು. ಗ್ಯಾರಂಟಿ ಅನುಷ್ಠಾನ ಸಮಿತಿ ಅಧ್ಯಕ್ಷ ಬಿಆರ್ ಜಯಂತ್, ಕಾಂಗ್ರೆಸ್ ನಗರ ಘಟಕದ ಅಧ್ಯಕ್ಷ ಸುರೇಶ್ ಬಾಬು, ಗಣಪತಿ ಮಂಡಗಳಲ್ಲಿ ರೋಟರಿ ರಕ್ತನಿಧಿ ಕೇಂದ್ರದ doctor H M Shivakumar, L Chandrappa, Taramurthy, Nagaraj Guddemane, K Holeyappa, Mohammed Kasim, Umesh, Prabhavati, Chandrakant ಮತ್ತಿತರರು ಹಾಜರಿದ್ದರು. ನಮಸ್ಕಾರ.